ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ. ಇಲ್ಲೊಂದು ತೋಟಕ್ಕೆ ಬಂದಿದ್ದೆ, ಒಂದು ವಿಡಿಯೋ ಮಾಡು ಅಂದರು. ಏನ್ರ ಬಗ್ಗೆ ವಿಡಿಯೋ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಇಲ್ಲೊಂದು ಟೀಗೆ ಹಾಕೋ ಥರದ ಲೆಮನ್ ಟೀ ಮಾಡ್ತಾರಲ್ಲ ಗ್ರೇಪ್ ಹಾಕಿ, ಅದನ್ನ ವಿಡಿಯೋ ಮಾಡಪ್ಪ. ಟೀ ಕುಡಿಯೋರಿಗೆ ಪ್ರತಿದಿನ ಟೀ ಕುಡಿತಾರೆ, ಅವ್ರಿಗೆ ಭಾಳ ರುಚಿಕರವಾದದ್ದು ಅಂತ ಲೆಮನ್ ಗ್ರಾಫ್ಸ್ ಟೀ ಎಲೆಗಳು ಅವು ತೋರಿಸ್ತೀನಿ ಬನ್ನಿ. ಅದು ಟೀ ಕುಡಿಯೋರ್ಗಂತೂ, ಟೀ ಪ್ರಿಯರಿಗೆ ಭಾಳ ಒಂದು ಮುಖ್ಯವಾದಂಥ ಅದು ಔಷಧಿ ಅಂತಲೇ ಹೇಳ್ಬೋದು. ಭಾಳ ರುಚಿಕರವಾದಂಥ ಔಷಧಿ ಗಿಡ ಅದು. ಟೇಸ್ಟ್ ಜಾಸ್ತಿ ಟೀ ಕುಡಿಯೋರ್ಗಂತ ಅದು ಹಾಕ್ಕೊಂಡು ಕುಡಿದ್ರೆ ಕೆಮ್ಮಲು, ನೆಗಡಿ ಮತ್ತು ಕಫ ಇದ್ದರೆ ಎಲ್ಲ ಹೊಂಟೋಯ್ತಿದೆ. ಆ ಥರದೊಂದು ಲೆಮನ್ ಗ್ರಾಫ್ಸ್ ಟೀ ಪ್ರತಿದಿನ ಟೀ ಕುಡಿಯೋಂಥವ್ರಿಗೆ ಅಮೂಲ್ಯವಾದಂಥ ಔಷಧಿ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಲ್ಲ. ಆ ಥರದೊಂದು ಗಿಡ ನಮ್ಮ ತೋಟದಲ್ಲದೆ, ಅದನ್ನ ವಿಡಿಯೋ ಮಾಡಿ ಹಾಕು, ನಮ್ಮ ಜನಗಳಿಗೆ ಒಳ್ಳೇದಾಯ್ತಿದೆ ನೋಡ್ರಿ ವಿಡಿಯೋ. ಪ್ರತಿಯೊಬ್ಬರು ಅದ್ರ ಉಪಯೋಗ ಪಡ್ಕೊಳ್ಳಿ. ಟೀ ಕುಡಿಯುವಾಗ ನೀವು ಟೀ ಕಾಯಿಸ್ತೀರಲ್ಲ ಪ್ರತಿದಿನ, ಅವಾಗ ಅದ್ರದ್ದೊಂದು ಎಲೆನ ಆಗ್ಬೋದು, ಎರಡು ಗರಿನ ಆಗ್ಬೋದು, ಕಟ್ ಮಾಡಿಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಹಾಲು ಹಾಕ್ಬಿಟ್ಟು ಅದನ್ನು ಕುಡಿದ್ರೆ ಟೇಸ್ಟು ನೀವು ಯಾವತ್ತು ಕುಡ್ದಿರಲ್ಲ, ಮತ್ತೊಂದು ದಿನ ಬೇಕು ಆ ಟೀ ಅಂತ ನೀವು ಕೇಳ್ತೀರಿ. ಆ ಥರದೊಂದು ಲೆಮನ್ ಗ್ರಾಫ್ ಟೀ ಸೊಪ್ಪು ಇದು ಎಲೆಗಳವು ನೋಡಿ, ಇಲ್ಲ ಐತೆ, ತೋರಿಸ್ತೀನಿ ನೋಡಿ. ನೋಡಿದ್ದು ಆ ತೋಟದಲ್ಲಿ ಹಾಕೊಂಡಿದ್ದಾರೆ, ದೊಡ್ಡ ಮರ ಆಗಿದ್ದು ಕಟ್ ಮಾಡಿಬಿಟ್ಟಿದ್ದಾರೆ ಇವಾಗ ಅದ. ನೋಡಿದು ಏನು ಸ್ಮೆಲ್ ಗೊತ್ತಾ, ಮೂಸಿದ್ರೆ ಹಂಗೇನೆ ಏನು ಗಮ್ ಅಂತ ಇದೆ, ಮಲ್ಲಿಗೆ ಹೂದ್ಕಿಂತ ಜಾಸ್ತಿ ಗಮನ ಬರ್ತಾಯಿದೆ ಅದು. ಇನ್ನು ಟೀ ಸೊಪ್ಪು ಟೀಗಳಿಗೆ ಹಾಕೊಂಡು ಏನಾರ ನೀವು ಕುದಿಸ್ಬಿಟ್ಟು ಇದನ್ನ ಕುಡ್ದಿದ್ದೆ ಆದರೆ ಸೋಸ್ಬಿಟ್ಟು ಕಫ ಇರಲಿ, ಗಂಟ್ಲು ಕೆರೆತ ಇರಲಿ, ನೆಗಡಿ ಇರಲಿ, ತಲೆನೋವು ಇರಲಿ, ಎಲ್ಲವಕ್ಕೂ ಒಳ್ಳೆ ಮುಖ್ಯವಾದಂಥ ಈ ಲೆಮನ್ ಗ್ರಾಫ್ಸ್ ಇದು. ಅವ್ರ ತೋಟದಲ್ಲಿ ಹಾಕೊಂಡವ್ರೆ. ಇದೊಂದು ಉಪಯೋಗನ ನಮ್ಮ ಜನಗಳು ಪಡ್ಕೊಳ್ಳಿ. ನೀವು ಸಹಿತ ಹಾಕ್ಕೊಂಡು ಮನೆಗಳಲ್ಲಿ, ಹಿತ್ಲುಗಳಲ್ಲಿ, ತೋಟಗಳಲ್ಲಿ ಉಪಯೋಗ ಪಡ್ಕೊಳ್ಳಿ. ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಮೈಕೈ ನೋವಿದ್ರು ಹೊಂಟೈತಿದ್ದು ಏನೋ ಹಾಕ್ಕೊಂಡು ನೀವು ಕುಡ್ದಿದ್ದಾರೆ. ಆ ಥರದೊಂದು ಇದು ಗಿಡ ಇದು. ನೋಡ್ರೆ ನೀವು ಕಾಡಲ್ಲಿ ಇರ್ತಿತ್ತಲ್ಲ, ಯಾವುದು ನಾಲೆ ಹುಲ್ಲು ಅಂತೀವಿ ನಾವು, ದನ ಆ ಥರ ಇದೆ. ಆದರೆ ಗರಿ ಅಗಲ ಬರ್ತೈದು, ಉದ್ದ ಐತೆ ಇದ್ರ ಗರಿ, ಸ್ಮೆಲ್ಲು ಚೆನ್ನಾಗೈತೆ, ಶುಂಠಿ ಥರನೇ ಸ್ಮೆಲ್ ಬರ್ತೈತೆ. ಏನು ಈ ಕೈ ಇಸ್ಕಿದ್ರು ಕೈಲಿ ಸ್ಮೆಲ್ ಹೋಗಲ್ಲ. ಆದ್ದರಿಂದ ಟೀ ಪ್ರಿಯರಿಗೆ ಇದು ಬಹಳ ಬಹಳ ಮುಖ್ಯವಾದಂಥ ಗಿಡ ಇದು. ಹಾಕ್ಕೊಂಡು ನಿಮ್ಮ ಹಿತ್ಲುಗಳಲ್ಲಿ ಎಬ್ರಿಸ್ಕೊಂಡು ಹೋದೆ ಆದರೆ ನಿಮಗೆ ಭಾಳ ಅನುಕೂಲ ಆಯ್ತದೆ. ಆದರೆ ಇದೊಂದು ವಿಡಿಯೋ ನಮ್ಮ ಜನಗಳು ಉಪಯೋಗ ಪಡ್ಕೊಳ್ಳಿ ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ. ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.